ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನಲ್ಗೆ ಸ್ವಾಗತ. ಎರಡು ದೇಶಗಳ ದಶಕಗಳ ಸ್ನೇಹ, ನಂಬಿಕೆ ಮತ್ತು ಭವಿಷ್ಯವನ್ನೇ ಪ್ರಶ್ನೆ ಮಾಡುವಂತಹ ಒಂದು ದೊಡ್ಡ ಬೆಳವಣಿಗೆ ನಡೆದಿದೆ. ಒಂದ್ ಕಾಲದಲ್ಲಿ ಒಂದೇ ತಾಯಿಯ ಮಕ್ಕಳು ಅನ್ನೋ ಹಾಗೆ ಇದ್ದ ಸೌದಿ ಅರೇಬಿಯಾ ಮತ್ತು ಪಾಕಿಸ್ತಾನದ ಸಂಬಂಧದಲ್ಲಿ ಇವತ್ತು ದೊಡ್ಡ ಬಿರುಕು ಮೂಡಿದೆ. ಎಂತಹ ಬಿರುಕು ಅಂದ್ರೆ, ಸೌದಿ ಅರೇಬಿಯಾ ತನ್ನ ಭದ್ರತೆಗಾಗಿ ಪಾಕಿಸ್ತಾನದ ಕಡೆ ನೋಡೋದನ್ನೇ ನಿಲ್ಲಿಸಿಬಿಟ್ಟಿದೆ. ಹೌದು, ನೀವು ಕೇಳಿದ್ದು ನಿಜ. ಪಾಕಿಸ್ತಾನದ ಮೇಲೆ ಸೌದಿ ಅರೇಬಿಯಾ ಇಟ್ಟಿದ್ದ ನಂಬಿಕೆ ಸಂಪೂರ್ಣವಾಗಿ ಚೂರುಚೂರಾಗಿದೆ. ಯಾಕೆ, ಹೇಗೆ, ಇದರ ಪರಿಣಾಮ ಏನು? ಪಾಕಿಸ್ತಾನವನ್ನ ಪಕ್ಕಕ್ಕೆ ಸರಿಸಿ ಸೌದಿ ಈಗ ಯಾರ ಕೈ ಹಿಡಿತಾಗಿದೆ? ಈ ಎಲ್ಲಾ ಪ್ರಶ್ನೆಗಳ ಉತ್ತರವನ್ನ ಇವತ್ತಿನ ಈ ವಿಡಿಯೋದಲ್ಲಿ ಹೇಳ್ತೀನಿ. ಕತೆ ಇಲ್ಲಿಗೆ ಮುಗ್ದಿಲ್ಲ ಸ್ನೇಹಿತರೆ, ಇದರ ಹಿಂದೆ ಒಂದು ದೊಡ್ಡ ಅಂತಾರಾಷ್ಟ್ರೀಯ ರಾಜಕೀಯದ ಚದುರಂಗದ ಆಟವಾಗಿದೆ. ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ, ಯಾಕಂದ್ರೆ ಸತ್ಯ ನಿಮ್ಮ ಊಹೆಗೂ ಮೀರಿದ್ದಾಗಿದೆ. ಅದಕ್ಕೂ ಮುಂಚೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡಿ. ಸ್ನೇಹಿತರೆ, ಹಾಗಾದ್ರೆ ಈ ಕತೆ ಶುರುವಾಗಿದ್ದು ಎಲ್ಲಿಂದ? ಈ ನಂಬಿಕೆಯ ಅರಮನೆ ಕುಸಿದು ಬೀಳೋಕೆ ಕಾರಣವಾದ ಆ ಒಂದು ಘಟನೆ ಯಾವುದು? ಸ್ನೇಹಿತರೆ, ಯಾವುದೇ ದೊಡ್ಡ ಬದಲಾವಣೆಗೆ ಒಂದು ಸಣ್ಣ ಕಿಡಿ ಸಾಕು. ಇಲ್ಲಿ ಆ ಕಿಡಿಯಾಗಿದ್ದು ಅಫ್ಘಾನಿಸ್ತಾನ. ಹೌದು, ತಾಲಿಬಾನ್ ಆಡಳಿತದಲ್ಲಿರುವ ಅಫ್ಘಾನಿಸ್ತಾನ. ನಿಮಗೆ ಆಶ್ಚರ್ಯ ಆಗಬಹುದು, ಒಂದು ದೇಶದ ಸೇನೆ ಇಲ್ಲದ, ಸರಿಯಾದ ಸಂಘಟನೆಗೆ ಇಲ್ಲದ ಒಂದು ಮಿಲಿಷಿಯಾ ಗುಂಪು ಅಂತಾನೆ ನಾವು ಕರೆಯಬಹುದಾದ ತಾಲಿಬಾನ್ ಪಡೆಗಳು ಪಾಕಿಸ್ತಾನದ ಸೇನೆಗೆ ಮಾಡಿದ ಅವಮಾನ ಇದೆಯಲ್ಲ, ಅದು ಇಡೀ ಜಗತ್ತಿನ ಮುಂದೆ ಪಾಕಿಸ್ತಾನದ ಸೇನಾ ಸಾಮರ್ಥ್ಯದ ಅಸಲಿ ಬಣ್ಣವನ್ನ ಬಯಲು ಮಾಡ್ತು. ಇತ್ತೀಚೆಗೆ ನಡೆದ ಅಫ್ಘಾನ್ ಮತ್ತು ಪಾಕಿಸ್ತಾನ್ ಗಡಿ ಸಂಘರ್ಷದಲ್ಲಿ ಏನಾಯ್ತು ಗೊತ್ತಾ? ಅಫ್ಘಾನ್ ಪಡೆಗಳು ಪಾಕಿಸ್ತಾನದ ಸೈನಿಕರನ್ನ ಅಕ್ಷರಶಃ ಅಟ್ಟಾಡಿಸಿ ಹೊಡೆದ್ರು. ಅವರಿಂದ ಬಂದೂಕುಗಳನ್ನ ಕಸಿದುಕೊಂಡು ಅವರ ಪ್ಯಾಂಟ್ಗಳನ್ನ ಬಿಚ್ಚಿ ಅದೇ ಬಂದೂಕುಗಳಿಗೆ ನೇತು ಹಾಕಿ ಪ್ರದರ್ಶನಕ್ಕಿಟ್ರು. ಇದನ್ನೊಮ್ಮೆ ಕಲ್ಪನೆ ಮಾಡ್ಕೊಳ್ಳಿ, ಒಂದು ದೇಶದ ಪರಮಾಣು ಶಕ್ತಿ ಹೊಂದಿರುವ ದೇಶದ ಸೈನ್ಯಕ್ಕೆ ಇದಕ್ಕಿಂತ ದೊಡ್ಡ ಅವಮಾನ ಇನ್ನೊಂದಿದ್ಯಾ? ಅವರ ಟ್ಯಾಂಕ್ಗಳನ್ನ ವಶಪಡಿಸಿಕೊಂಡು ಊರ ತುಂಬೆಲ್ಲ ಮೆರವಣಿಗೆಯನ್ನ ಮಾಡಿದ್ರು. ಈ ಘಟನೆಯನ್ನ ರಿಯಾದ್ನ ಅರಮನೆಗಳಲ್ಲಿ ಕೂತು ಸೌದಿಯ ರಾಜಕುಮಾರ ಮೊಹಮ್ಮದ್ ಬಿನ್ ಸಲ್ಮಾನ್ ತುಂಬಾನೇ ಗಂಭೀರವಾಗಿ ಗಮನಿಸಿದ್ರು. ಅವರ ತಲೆಯಲ್ಲಿ ಒಂದೇ ಒಂದು ಪ್ರಶ್ನೆ ಓಡ್ತಾಗಿತ್ತು. ತನ್ನ ಗಡಿಯನ್ನ, ತನ್ನ ಸೈನಿಕರ ಮಾನವನ್ನ ಒಂದು ಸಾಮಾನ್ಯ ಮಿಲೀಷಿಯಾ ಗುಂಪಿನಿಂದ ರಕ್ಷಿಸಿಕೊಳ್ಳಲಾಗದ ಈ ಪಾಕಿಸ್ತಾನ ನಾಳೆ ನಮ್ಮ ಸೌದಿ ಅರೇಬಿಯಾವನ್ನ ಹೇಗೆ ತಾನೇ ರಕ್ಷಿಸುತ್ತೆ? ಸೌದಿ ಅರೇಬಿಯಾ ತನ್ನ ಭದ್ರತಾ ವ್ಯವಸ್ಥೆಯನ್ನೇ ಪಾಕಿಸ್ತಾನದ ಸೇನೆಯನ್ನ ಕೇಂದ್ರವನ್ನಾಗಿಟ್ಕೊಂಡು ರೂಪಿಸಿತ್ತು. ಪಾಕಿಸ್ತಾನದ ಜೊತೆ ಮ್ಯೂಚುವಲ್ ಡಿಫೆನ್ಸ್ ಪ್ಯಾಕ್ಟ್ ಅಂದ್ರೆ ಪರಸ್ಪರ ರಕ್ಷಣಾ ಒಪ್ಪಂದ ಕೂಡ ಮಾಡಿಕೊಂಡಿತ್ತು. ಅಂದ್ರೆ ಸೌದಿ ಮೇಲೆ ದಾಳಿಯಾದ್ರೆ ಪಾಕಿಸ್ತಾನ ರಕ್ಷಣೆಗೆ ಬರಬೇಕು, ಪಾಕಿಸ್ತಾನದ ಮೇಲೆ ದಾಳಿಯಾದ್ರೆ ಸೌದಿ ಸಹಾಯವನ್ನ ಮಾಡಬೇಕು. ಆದ್ರೆ ಅಫ್ಘಾನಿಸ್ತಾನದ ಈ ಒಂದು ಘಟನೆಗಿಂತ ಆ ಒಪ್ಪಂದ ಕೇವಲ ಒಂದು ಕಾಗದ ತುಂಡು ಅನ್ನೋದು ಸೌದಿ ರಾಜನಿಗೆ ಸ್ಪಷ್ಟವಾಗಿ ಅರ್ಥವಾಗೋಯ್ತು. ಪಾಕಿಸ್ತಾನದ ಸೇನೆ ಒಂದು ಪಳ್ಳು ಗೋಡೆ ಇದ್ದಾಗೆ, ಅದಕ್ಕೆ ಒರ್ಕೊಂಡ್ರೆ ನಾವೇ ಬೀಳೋದು ಗ್ಯಾರಂಟಿ ಅಂತ ಅವರಿಗೆ ಮನವರಿಕೆ ಆಯ್ತು. ಇಲ್ಲಿಂದಲೇ ಶುರುವಾಗಿದ್ದು ಆಟದ ಎರಡನೇ ಮತ್ತು ಅತಿದೊಡ್ಡ ಅಧ್ಯಾಯ. ಪಾಕಿಸ್ತಾನದ ಮೇಲಿನ ನಂಬಿಕೆ ಕಳೆದುಕೊಂಡ ಸೌದಿ ಅರೇಬಿಯಾ ತಕ್ಷಣವೇ ಒಂದು ಪರ್ಯಾಯ ವ್ಯವಸ್ಥೆಗಾಗಿ ಹುಡುಕಾಟವನ್ನ ಶುರು ಮಾಡ್ತು. ಆ ಹುಡುಕಾಟ ನಿಂತಿದ್ದು ಜಗತ್ತಿನ ದೊಡ್ಡಣ್ಣ ಅಮೆರಿಕದ ಮುಂದೆ.
ಕೆಲವೇ ಗಂಟೆಗಳ ಹಿಂದೆ ಫೈನಾನ್ಷಿಯಲ್ ಟೈಮ್ಸ್ ಪತ್ರಿಕೆಯಲ್ಲಿ ಒಂದು ಸ್ಫೋಟಕ ಸುದ್ದಿ ಪ್ರಕಟವಾಯಿತು. ಅದರ ಪ್ರಕಾರ ಸೌದಿ ಅರೇಬಿಯಾ ಅಮೆರಿಕದ ಜೊತೆ ಒಂದು ಬೃಹತ್ ರಕ್ಷಣಾ ಒಪ್ಪಂದವನ್ನ ಮಾಡ್ಕೊಳ್ಳೋಕೆ ಮಾತುಕತೆಯನ್ನ ನಡೆಸ್ತಾ ಇದೆ. ಇದು ಸಾಮಾನ್ಯ ಒಪ್ಪಂದ ಅಲ್ಲ ಸ್ನೇಹಿತರೆ. ಸೌದಿಯ ಬೇಡಿಕೆ ತುಂಬಾನೇ ಸ್ಪಷ್ಟವಾಗಿದೆ. ನಮಗೆ ಕತಾರ್ ಜೊತೆ ನೀವು ಮಾಡಿಕೊಂಡಿರುವಂತಹದ್ದೇ ರಕ್ಷಣಾ ಒಪ್ಪಂದ ಬೇಕು, ಅದಕ್ಕಿಂತ ಒಂದು ಇಂಚು ಕಮ್ಮಿ ಕೂಡ ನಮಗೆ ಒಪ್ಪಿಗೆ ಇಲ್ಲ. ಹಾಗಾದ್ರೆ ಏನಿದು ಅಮೆರಿಕ ಮತ್ತು ಕತಾರ್ ಒಪ್ಪಂದ? ಅದರ ವಿಶೇಷತೆಗೇನು ಸ್ನೇಹಿತರೆ? ಆ ಒಪ್ಪಂದದ ಪ್ರಕಾರ ಕತಾರ್ ಮೇಲೆ ನಡೆಯುವ ಯಾವುದೇ ದಾಳಿಯನ್ನ ಅಮೆರಿಕದ ಶಾಂತಿ ಮತ್ತು ಭದ್ರತೆಯ ಮೇಲಿನ ದಾಳಿ ಅಂತ ಪರಿಗಣಿಸಲಾಗುತ್ತೆ. ಅಂದ್ರೆ ಯಾರಾದ್ರೂ ಕತಾರನ್ನ ಮುಟ್ಟಿದ್ರೆ ಅವರು ಅಮೆರಿಕವನ್ನೇ ಮುಟ್ಟಿದ ಹಾಗೆ. ಆಗ ಅಮೆರಿಕ ತನ್ನ ರಾಜತಾಂತ್ರಿಕ, ಆರ್ಥಿಕ ಅಥವಾ ಸೇನಾ ಶಕ್ತಿಯನ್ನ ಬಳಸಿ ಪ್ರತಿಕ್ರಿಯೆಯನ್ನ ನೀಡಬಹುದು. ಈಗ ಕಲ್ಪನೆಯನ್ನ ಮಾಡ್ಕೊಳ್ಳಿ, ಇದೇ ರೀತಿಯ ಒಪ್ಪಂದ ಸೌದಿ ಜೊತೆ ಆದ್ರೆ ಸೌದಿ ಅರೇಬಿಯಾ ಮೇಲೆ ದಾಳಿ ಅಂದ್ರೆ ಅದು ಅಮೆರಿಕದ ಮೇಲೆ ದಾಳಿ ಇದ್ದ ಹಾಗೆ. ಇದು ಸೌದಿಗೆ ಬೇಕಾಗಿರುವ ಗ್ಯಾರಂಟಿಯಾಗಿದೆ. ಇರಾನ್ ಅಂತಹ ಶತ್ರುಗಳಿಂದ ತನ್ನನ್ನ ರಕ್ಷಿಸಿಕೊಳ್ಳಲು ಸೌದಿಗೆ ಇದಕ್ಕಿಂತ ದೊಡ್ಡ ಕವಚ ಬೇಕಾಗಿಲ್ಲ. ಈ ಡೀಲನ್ನ ಅಂತಿಮಗೊಳಿಸಲು ಸೌದಿ ರಾಜ ಎಷ್ಟು ಅವಸರದಲ್ಲಿದ್ದಾರೆ ಅಂದ್ರೆ ಮುಂದಿನ ತಿಂಗಳು ಅಂದ್ರೆ ನವೆಂಬರ್ 2025ರಲ್ಲಿ ಅವರು ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರನ್ನ ಭೇಟಿಯಾಗಲು ವೈಟ್ ಹೌಸ್ಗೆ ಸಹ ಹೋಗ್ತಾ ಇದ್ದಾರೆ. ಅದೇ ಭೇಟಿಯಲ್ಲಿ ಈ ಒಪ್ಪಂದಕ್ಕೆ ಸಹಿ ಹಾಕಬೇಕು ಅನ್ನೋದು ಅವರ ಗುರಿಯಾಗಿದೆ. ಆದ್ರೆ ಅಮೆರಿಕ ಸುಮ್ಮನೆ ಈ ಗ್ಯಾರಂಟಿಯನ್ನ ಕೊಡುತ್ತಾ ಇಲ್ವೇ ಇಲ್ಲ. ಅದರ ಬದಲಾಗಿ ಅಮೆರಿಕಕ್ಕೆ ಸೌದಿ ನೀಡ್ತಾ ಇರುವ ಆಫರ್ ಅನ್ನ ಕೇಳಿದ್ರೆ ನೀವು ದಂಗಾಗ್ತೀರಾ. ಅಮೆರಿಕವನ್ನ ಒಪ್ಪಿಸಲು ಸೌದಿ ಇಟ್ಟಿರುವ ಪ್ರಸ್ತಾಪ ಬರೋಬ್ಬರಿ $142 ಬಿಲಿಯನ್. ಭಾರತೀಯ ರೂಪಾಯಿಗಳಲ್ಲಿ ಹೇಳಬೇಕು ಅಂದ್ರೆ ಸುಮಾರು 12 ಲಕ್ಷ ಕೋಟಿ ರೂಪಾಯಿ. ಹೌದು, ಸೌದಿ ಅರೇಬಿಯಾ ಅಮೆರಿಕದಿಂದ $142 ಬಿಲಿಯನ್ ಮೌಲ್ಯದ ಶಸ್ತ್ರಾಸ್ತ್ರಗಳನ್ನ ಖರೀದಿಸಲಿದೆ. ಇದು ಇತಿಹಾಸದಲ್ಲೇ ಅತಿದೊಡ್ಡ ಶಸ್ತ್ರಾಸ್ತ್ರ ಒಪ್ಪಂದಗಳಲ್ಲಿ ಒಂದಾಗಿರಲಿದೆ. ಈ ಲಿಸ್ಟ್ನಲ್ಲಿ ಏನಿದೆ ಗೊತ್ತಾ? ಜಗತ್ತಿನ ಅತ್ಯಾಧುನಿಕ F-35 fighter ಜೆಟ್ಗಳು, ಶತ್ರುಗಳ ಡ್ರೋನ್ಗಳನ್ನು ಹೊಡೆದುರುಳಿಸುವ counter technology, missile defence system ಮತ್ತು ಬಾಹ್ಯಾಕಾಶದಲ್ಲಿ ಬಳಸಬಹುದಾದ ಕೆಲವೊಂದು ಶಸ್ತ್ರಾಸ್ತ್ರ ತಂತ್ರಜ್ಞಾನಗಳು ಸಹ ಇದರಲ್ಲಿ ಇವೆ. ಈ ಒಪ್ಪಂದದಿಂದ ಸೌದಿಯ ವಾರ್ಷಿಕ ರಕ್ಷಣಾ ಬಜೆಟ್ 2024ಕ್ಕೆ ಹೋಲಿಸಿದ್ರೆ ಒಂದೇ ಬಾರಿಗೆ ದುಪ್ಪಟ್ಟಾಗಲಿದೆ. ಈಗ ನೀವೇ ಹೇಳಿ, ಡೊನಾಲ್ಡ್ ಟ್ರಂಪ್ ಅವರ ಮುಂದೆ ಇಂತಹ ಬೃಹತ್ ಮೊತ್ತದ ಒಂದು ಲಾಲಿಪಾಪ್ ಇಟ್ರೆ ಅವರಿಗೆ ರಕ್ಷಣಾ ಒಪ್ಪಂದಕ್ಕೆ ಯಾಕೆ ತಾನೇ ಒಪ್ಪೋದಿಲ್ಲ? ಅಮೆರಿಕದ ಆರ್ಥಿಕತೆಗೆ ಇದು ದೊಡ್ಡ ಬೂಸ್ಟ್ ಸಿಕ್ಕ ಹಾಗೆ ಆಗುತ್ತೆ. ಅವರ ಶಸ್ತ್ರಾಸ್ತ್ರ ಕಾರ್ಖಾನೆಗಳಿಗೆ ವರ್ಷಗಟ್ಟಲೆ ಕೆಲಸ ಸಿಗುತ್ತೆ. ಹಾಗಾಗಿ ಈ ಒಪ್ಪಂದ ಬಹುತೇಕ ಖಚಿತ ಅಂತಾನೆ ಹೇಳಲಾಗ್ತಾ ಇದೆ. ಆದ್ರೆ ಕತೆಯಲ್ಲಿ ಒಂದು ಟ್ವಿಸ್ಟ್ ಇದೆ. ಈ ಒಪ್ಪಂದಕ್ಕೆ ಕೆಲವು ದೊಡ್ಡ ಅಡಚಣೆಗಳು ಸಹ ಇವೆ. ಈ ರೀತಿಯ ಒಪ್ಪಂದ ಮಾಡಿಕೊಳ್ಳುವ ಪ್ರಯತ್ನ ಇದೇ ಮೊದಲೇನಲ್ಲ. ಈ ಹಿಂದೆ ಬೈಡನ್ ಆಡಳಿತದ ಜೊತೆಗೂ ಸೌದಿ ಇದೇ ತರಹದ ಮಾತುಕತೆಯನ್ನ ನಡೆಸಿತ್ತು. ಆಗ ಅಮೆರಿಕ ಒಂದು ಷರತ್ತನ್ನ ಹಾಕಿತ್ತು. ನಾವು ನಿಮಗೆ ರಕ್ಷಣೆಯನ್ನ ನೀಡ್ತೇವೆ, ಆದ್ರೆ ನೀವು ಇಸ್ರೇಲ್ ಜೊತೆಗಿನ ಸಂಬಂಧವನ್ನ ಸಾಮಾನ್ಯಗೊಳಿಸಬೇಕು. ಸೌದಿ ಇದಕ್ಕೆ ಒಪ್ಪಿತ್ತು ಕೂಡ. ಮಧ್ಯಪ್ರಾಚ್ಯದಲ್ಲಿ ಶಾಂತಿಯನ್ನ ಸ್ಥಾಪಿಸಲು ಇದೊಂದು ಐತಿಹಾಸಿಕ ಹೆಜ್ಜೆಯಾಗಿತ್ತು. ಆದರೆ ಎಲ್ಲವೂ ಅಂತಿಮಗೊಳ್ಳುವ ಹಂತದಲ್ಲಿದ್ದಾಗ ಹಮಾಸ್ ಇಸ್ರೇಲ್ ಮೇಲೆ ಅಕ್ಟೋಬರ್ 7ರಂದು ದಾಳಿಯನ್ನ ಮಾಡ್ತು. ನಂತರ ಗಾಜಾ ಯುದ್ಧ ಶುರುವಾಗಿ ಹೋಯಿತು. ಇಡೀ ಸನ್ನಿವೇಶವೇ ಬದಲಾಗಿ ಹೋಯಿತು. ಇಸ್ರೇಲ್ ಜೊತೆಗಿನ ಸಂಬಂಧವನ್ನ ಸಾಮಾನ್ಯಗೊಳಿಸುವ ಮಾತುಕತೆ ನಿಂತೇ ಹೋಯಿತು ಮತ್ತು ಬೈಡನ್ ಜೊತೆಗಿನ ರಕ್ಷಣಾ ಒಪ್ಪಂದವೂ ಕೂಡ ಮೂಲೆಗುಂಪಾಯಿತು. ಈಗ ಟ್ರಂಪ್ ಜೊತೆ ಮಾತುಕತೆ ನಡೀತಾಗಿದ್ರೂ ಇಸ್ರೇಲ್ ಮತ್ತು ಪ್ಯಾಲೆಸ್ಟೈನ್ ವಿಷಯ ಈಗಲೂ ಒಂದು ದೊಡ್ಡ ಅಡಚಣೆಯಾಗಿದೆ. ಸೌದಿಯ ನಿಲುವು ಸ್ಪಷ್ಟವಾಗಿದೆ. ಸ್ವತಂತ್ರ ಪ್ಯಾಲೆಸ್ಟೈನ್ ರಾಷ್ಟ್ರ ನಿರ್ಮಾಣಕ್ಕೆ ಒಂದು ದಾರಿ ಮಾಡಿಕೊಟ್ರೆ ಮಾತ್ರ ನಾವು ಇಸ್ರೇಲ್ ಜೊತೆ ಸಂಬಂಧವನ್ನ ಸರಿಪಡಿಸಿಕೊಳ್ತೇವೆ. ಆದರೆ ಇತ್ತೀಚೆಗೆ ಹಮಾಸ್ ಜೊತೆಗಿನ ಒಪ್ಪಂದದಲ್ಲಿ ಪ್ಯಾಲೆಸ್ಟೈನ್ಗೆ ರಾಷ್ಟ್ರದ ಸ್ಥಾನಮಾನ ನೀಡುವ ದಾರಿ ಎಂಬ ಅಂಶವನ್ನ ಸೇರಿಸಲಾಗಿದ್ದು, ಇದು ಈ ಅಡಚಣೆಯನ್ನ ನಿವಾರಿಸಬಹುದು ಎಂಬ ನಿರೀಕ್ಷೆ ಕೂಡ ಇದೆ. ಇನ್ನೊಂದು ದೊಡ್ಡ ಸಮಸ್ಯೆಗಿದೆ ಸ್ನೇಹಿತರೆ, ಗಲ್ಫ್ ದೇಶಗಳಿಗೆ ಅಮೆರಿಕದ ಮೇಲೆ ಸಂಪೂರ್ಣ ನಂಬಿಕೆ ಇಲ್ಲ. ಯಾಕಂದ್ರೆ 2019ರಲ್ಲಿ ಇರಾನ್ ಸೌದಿಯ ತೈಲ ಸ್ಥಾವರಗಳ ಮೇಲೆ ದೊಡ್ಡ ಮಟ್ಟದಲ್ಲಿ ದಾಳಿಯನ್ನ ನಡೆಸಿತ್ತು. ಇದರಿಂದ ಸೌದಿಯ ತೈಲ ಉತ್ಪಾದನೆ ಅರ್ಧಕ್ಕರ್ಧ ಕುಸಿದು ಹೋಗಿತ್ತು. ಆದರೂ ಅಮೆರಿಕ ಇರಾನ್ಗೆ ಯಾವುದೇ ಪ್ರತೀಕಾರವನ್ನ ತೀರಿಸಲಿಲ್ಲ. ಇನ್ನು ಇತ್ತೀಚೆಗೆ ಕತಾರ್ ಮೇಲೆ ಇಸ್ರೇಲಿ ದಾಳಿಗಳಾದಾಗ್ಲೂ ಅಮೆರಿಕ ಸುಮ್ಮನೆ ಕೂತಿತ್ತು. ಹಾಗಾಗಿ ಗಲ್ಫ್ ದೇಶಗಳ ಪ್ರಶ್ನೆ ಒಂದೇ ಆಗಿದೆ. ನಮ್ಮ ನೆಲದಲ್ಲಿ ನಿಮ್ಮ ಸೇನಾ ನೆಲೆಗಳಿವೆ, ನಿಮ್ಮ ಯುದ್ಧ ವಿಮಾನಗಳಿವೆ, ಆದ್ರೆ ನಮಗೆ ಕಷ್ಟ ಬಂದಾಗ ನೀವು ಸಹಾಯಕ್ಕೆ ಬರೋದಿಲ್ಲ ಅಂದಾದ್ರೆ ಈ ನೆಲೆಗಳಿದ್ದು ಏನು ಪ್ರಯೋಜನ? ಅದಕ್ಕಾಗಿಯೇ ನಮಗೆ ಕಾಗದದ ಮೇಲೆ ಬರೆದುಕೊಡುವ ಕಾನೂನಾತ್ಮಕವಾಗಿ ಬದ್ಧವಾಗಿರುವ ಒಂದು ಭದ್ರತಾ ಒಪ್ಪಂದ ಬೇಕು ಅಂತ ಸೌದಿ ಪಟ್ಟು ಹಿಡಿದಿದೆ. ಈ ಎಲ್ಲಾ ಸವಾಲುಗಳ ಮಧ್ಯೆ ಒಂದು ವೇಳೆ ಸೌದಿ ಅಮೆರಿಕ ಒಪ್ಪಂದ ಜಾರಿಗೆ ಬಂದ್ರೆ ಆಗ ಎಲ್ಲರ ತಲೆಯಲ್ಲಿ ಮೂಡುವ ಪ್ರಶ್ನೆ ಅಂದ್ರೆ ಪಾಕಿಸ್ತಾನದ ಕತೆಗೇನು? ಸ್ನೇಹಿತರೆ, ಅಸಲಿಯಾಟ ಇರೋದೇ ಇಲ್ಲಿ. ಅಫ್ಘಾನ್ ಪಡೆಗಳ ಕೈಯಲ್ಲಿ ತನ್ನ ಸೈನಿಕರ ಪ್ಯಾಂಟ್ಗಳ ಪ್ರದರ್ಶನವಾದ ಮೇಲೆ ಪಾಕಿಸ್ತಾನದ ಸೇನಾ ಸಾಮರ್ಥ್ಯದ ಮೇಲೆ ಇಡೀ ಜಗತ್ತಿಗೆ ಅನುಮಾನ ಮೂಡಿದೆ. ಭಾರತದ ಜೊತೆ, ಅಫ್ಘಾನಿಸ್ತಾನದ ಜೊತೆ, ಹೀಗೆ ತನ್ನ ಸುತ್ತಮುತ್ತಲಿನ ದೇಶಗಳ ಜೊತೆ ಸದಾ ಒಂದಿಲ್ಲೊಂದು ಸಂಘರ್ಷದಲ್ಲಿರುವ ಪಾಕಿಸ್ತಾನ ನಮ್ಮ ರಕ್ಷಣೆಗೆ ಯಾವಾಗ ಬರುತ್ತೆ ಅಂತ ಸೌದಿಗೆ ಚೆನ್ನಾಗ್ ಗೊತ್ತು. ಅವರ ಜೊತೆ ಮಾತನಾಡಿಕೊಂಡಿರುವ ರಕ್ಷಣಾ ಒಪ್ಪಂದ ಒಂದು ಪೊಳ್ಳು ಭರವಸೆ ಅನ್ನೋದು ಸ್ಪಷ್ಟವಾಗಿದೆ. ಹಾಗಾದ್ರೆ ಸೌದಿಯ ಒಪ್ಪಂದವನ್ನ ರದ್ದು ಮಾಡುತ್ತಾ? ಇಲ್ಲ. ಅದೇ ಇಲ್ಲಿರುವ ಕುತೂಹಲಕಾರಿ ಅಂಶ. ಸೌದಿಯ ಒಪ್ಪಂದವನ್ನ ಉಳಿಸಿಕೊಳ್ಳಲಿದೆ, ಆದ್ರೆ ಅದರ ಪಾತ್ರ ಸಂಪೂರ್ಣವಾಗಿ ಬದಲಾಗಲಿದೆ. ಹೇಗ್ಗೊತ್ತಾ? ಮೊದಲನೇದಾಗಿ ಅಗ್ಗದ ಸೈನಿಕರು. ಸೌದಿ ಅರೇಬಿಯಾ ಒಂದು ಡೈವರ್ಸಿಫಿಕೇಶನ್ ಸ್ಟ್ರಾಟಜಿ ಅಂದ್ರೆ ವೈವಿಧ್ಯೀಕರಣದ ತಂತ್ರವನ್ನ ಅನುಸರಿಸ್ತಾಗಿದೆ. ಇರಾನ್ ಅಂತಹ ದೊಡ್ಡ ಶತ್ರುಗಳಿಂದ ರಕ್ಷಣೆ ಪಡೆಯಲು ಅತ್ಯಾಧುನಿಕ ತಂತ್ರಜ್ಞಾನ ಮತ್ತು ಸೇನಾ ಬಲಕ್ಕಾಗಿ ಅಮೆರಿಕದ ಜೊತೆ ಒಪ್ಪಂದ. ಆದ್ರೆ ಯಮನ್ನಲ್ಲಿರುವಂತಹ ಹೌತಿ ಬಂಡುಕೋರರಂತಹ ಸಣ್ಣ ಪುಟ್ಟ ಗುಂಪುಗಳ ವಿರುದ್ಧ ಹೋರಾಡಲು ತಮ್ಮ ದುಬಾರಿ ಅರಮನೆಗಳಲ್ಲಿ ಬೆಳೆದ ಸೌದಿ ಸೈನಿಕರನ್ನ ಯಾಕೆ ಕಳಿಸ್ಬೇಕು? ಅದಕ್ಕಾಗಿ ಇರೋದೇ ಪಾಕಿಸ್ತಾನ. ಪಾಕಿಸ್ತಾನದ ಸೈನಿಕರಿಗೆ ಕಡಿಮೆ ಸಂಬಳ ಕೊಟ್ಟು ಅವರನ್ನ ಇಂತಹ ಅಪಾಯಕಾರಿ ಕಾರ್ಯಾಚರಣೆಗಳಿಗೆ ಕಳಿಸಬಹುದು. ಪಾಕಿಸ್ತಾನದ ಸೈನಿಕರನ್ನ ಒಂದು ರೀತಿ ಪಿರಂಗಿಯ ಗುಂಡಿನ ರೀತಿಯಲ್ಲಿ ಬಳಸಿಕೊಳ್ಳುವ ಪ್ಲಾನ್ ಇದು.
ಸೌದಿಯ ಶೇಖ್ಗಳು ಯುದ್ಧ ಮಾಡುವವರಲ್ಲ, ಹಾಗಾಗಿ ಆ ಕೆಲಸಕ್ಕೆ ಪಾಕಿಸ್ತಾನದ ಅಗ್ಗದ ಸೈನಿಕರನ್ನ ಬಳಸಿಕೊಳ್ಳೋದು ಸೌದಿಯ ಉದ್ದೇಶವಾಗಿದೆ. ಇನ್ನು ಎರಡನೇದಾಗಿ ನ್ಯೂಕ್ಲಿಯರ್ ಬ್ಲ್ಯಾಕ್ಮೇಲ್. ಪಾಕಿಸ್ತಾನವೊಂದು ಪರಮಾಣು ಶಕ್ತಿ. ಸೌದಿ ಮತ್ತು ಪಾಕಿಸ್ತಾನ ಒಪ್ಪಂದದಲ್ಲಿ ಪಾಕಿಸ್ತಾನವು ಸೌದಿಗೆ ನ್ಯೂಕ್ಲಿಯರ್ ಅಂಬ್ರೆಲಾ ಅಂದ್ರೆ ಪರಮಾಣು ರಕ್ಷಣೆ ನೀಡುತ್ತದೆಯೇ ಇಲ್ಲವೇ ಎಂಬುದು ಸ್ಪಷ್ಟವಾಗಿಲ್ಲ. ಅದೊಂದು ರೀತಿಯ ಗೊಂದಲವನ್ನ ಕಾಯ್ದುಕೊಳ್ಳಲಾಗಿದೆ. ಈ ಗೊಂದಲವೇ ಸೌದಿಗೆ ಒಂದು ಅಸ್ತ್ರವಾಗುತ್ತೆ. ನಾಳೆ ಇಸ್ರೇಲ್ ಜೊತೆಗಾಗಲಿ ಇರಾನ್ ಜೊತೆಗೇ ಆಗಲಿ ಪರಿಸ್ಥಿತಿ ವಿಕೋಪಕ್ಕೆ ಹೋದ್ರೆ ನಮ್ಮ ಹಿಂದೆ ಪಾಕಿಸ್ತಾನದ ಅಣ್ವಸ್ತ್ರವಿದೆ ಎಂಬ ಒಂದು ಪೊಳ್ಳು ಬೆದರಿಕೆಯನ್ನಾದ್ರೂ ಹಾಕಬಹುದು. ಈ ಬೆದರಿಕೆ ಪೊಳ್ಳು ಅಂತ ನನಗೂ ಗೊತ್ತು, ನಿಮಗೂ ಗೊತ್ತು. ಆದ್ರೆ ಏನು ಇಲ್ಲದೆ ಇರೋದಕ್ಕಿಂತ ಏನೋ ಒಂದು ಇರುವುದು ಉತ್ತಮ ಅಲ್ವಾ? ಪಾಕಿಸ್ತಾನ ಸೌದಿಗೆ ಆಫರ್ ಮಾಡ್ತಾ ಇರೋದು ಇದನ್ನೇ, ಒಂದು ಪೊಳ್ಳು ಪರಮಾಣು ಬೆದರಿಕೆ ಮತ್ತು ಯುದ್ಧ ಮಾಡಲು ಅಗ್ಗದ ಸೈನಿಕರು. ಹಾಗಾಗಿ ಸ್ನೇಹಿತರೆ, ಒಟ್ಟಾರೆಯಾಗಿ ನೋಡೋದಾದ್ರೆ ಸೌದಿ ಅರೇಬಿಯಾ ತನ್ನ ವಿದೇಶಾಂಗ ನೀತಿಯಲ್ಲಿ ಒಂದು ದೊಡ್ಡ ಬದಲಾವಣೆಯನ್ನ ತರ್ತಾಗಿದೆ. ಅದು ಪಾಕಿಸ್ತಾನದ ಮೇಲಿನ ಅವಲಂಬನೆಯನ್ನ ಕಡಿಮೆ ಮಾಡಿ ಅಮೆರಿಕದ ಜೊತೆ ನೇರವಾದ ಮತ್ತು ಬಲವಾದ ಸಂಬಂಧವನ್ನ ಸ್ಥಾಪಿಸ್ತಾಗಿದೆ. ಪಾಕಿಸ್ತಾನ ಇನ್ಮುಂದೆ ಸೌದಿಯ ಪ್ರಮುಖ ರಕ್ಷಣಾ ಪಾಲುದಾರನಾಗಿ ಉಳಿಯೋದಿಲ್ಲ. ಬದಲಾಗಿ ಸಣ್ಣ ಪುಟ್ಟ ಕೆಲಸಗಳಿಗೆ ಬಳಸಿಕೊಳ್ಳುವ ಒಬ್ಬ ಕಾಂಟ್ರಾಕ್ಟ್ ಸೈನಿಕನ ಪಾತ್ರಕ್ಕೆ ಇಳಿಯಲಿದೆ. ಈ ಸಂಪೂರ್ಣ ಬೆಳವಣಿಗೆಯ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ಸೌದಿ ಅರೇಬಿಯಾ ತೆಗೆದುಕೊಂಡ ಈ ನಿರ್ಧಾರ ಸರಿಯಾಗಿದೆಯಾ? ಪಾಕಿಸ್ತಾನಕ್ಕಿದು ಆಗ್ಬೇಕಿತ್ತ? ಮತ್ತು ಹೊಸ ಸೌದಿ ಮತ್ತು ಅಮೆರಿಕ ಮೈತ್ರಿಯಿಂದ ಭಾರತದ ಮೇಲೆ ಏನಾದರೂ ಪರಿಣಾಮ ಬೀರಬಹುದಾ? ನಿಮ್ಮ ಅನಿಸಿಕೆಗಳನ್ನ ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ನಿಮ್ಮನ್ನ ಭೇಟಿ ಆಗ್ತೀವಿ. ಅಲ್ಲಿಯವರೆಗೂ ಧನ್ಯವಾದಗಳು.